ಎಲ್ರಿಗೂ ತಾವು ಸುಂದರವಾಗಿ ಕಾಣಿಸ್ಬೇಕು, ಬೆಳ್ಳಗೆ ಕಾಣಿಸ್ಬೇಕು, ತಮ್ಮ ತ್ವಚೆ ಮೃದುವಾಗಿರಬೇಕು ಅಂತ ಎಲ್ರಿಗೂ ಆಸೆ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಮನೆಯೊಳಗೆ ಮಾಡಿದಂಥ ಒಂದು ಒಳ್ಳೆ ರೆಮಿಡಿ ಫೇಸ್ಗೆ ತೋರ್ಸಕತ್ತೀನಿ. ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡ್ಕೊಳ್ರಿ. ಮೊದಲಿಗೆ ನಾನು ಒಂದು 2 ಸ್ಪೂನಷ್ಟು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. ನೀವು ರೇಷನ್ ಅಕ್ಕಿ ಆದರೂ ಆಗ್ಬೋದು ಅಥವಾ ಮಸೂರಿ ಅಕ್ಕಿ ಆದರೂ ಹಾಕೋಬೋದು. ಮತ್ತು ಒಂದು ಆಲೂಗಡ್ಡಿನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ನೀರೊಳಗೆ ಇಟ್ಕೊಂಡಿನಿ. ಒಂದು 2ರಿಂದ 3 ಚಮಚ ಅಷ್ಟು ಮೊಸರನ್ನ ಇಟ್ಕೊಂಡಿನಿ. ಒಂದು 2ರಿಂದ 3 ಸ್ಪೂನಷ್ಟು ಹಾಲು, ಒಂದು ಕ್ಯಾರೆಟು ಮತ್ತು ಒಂದು ಟೊಮೆಟೊ ಮತ್ತು ಒಂದು ಸ್ವಲ್ಪ ಕೇಸರು. ಇಷ್ಟು ಸಾಮಗ್ರಿಗಳು ನಮ್ಗೆ ಇದು ಒಂದು ಫೇಸ್ ಪ್ಯಾಕ್ ಅಥವಾ ಫೇಸ್ ಕ್ರೀಮ್ ಮಾಡ್ಕೊಳೋದಕ್ಕೆ ಬೇಕಾಗುತ್ತೆ. ಇಲ್ಲಿ ನಾನು ಕೇಸರನ್ನ ತೊಗೊಂಡಿನಿ. ಕೇಸರ್ ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು 2 ಅಥವಾ 3 ಎಸಳು ಆದರೆ ಸಾಕಾಗುತ್ತೆ. ಈ ಕೇಸರ್ ಹಾಕೋದ್ರಿಂದ ನಮ್ಮ ಮುಖದ ಕಾಂತಿ ಭಾಳ ಹೊಳಪು ಬರ್ತೈತಿ ಮತ್ತು ಕಲರ್ ಕೂಡ ಒಳ್ಳೆ ಕಲರ್ ಬರ್ತೈತಿ. ಈಗ ಇದನ್ನೊಂದು ಸ್ವಲ್ಪ ಹಾಲೊಳಗೆ ನೆನೆ ಹಾಕಿ ಇಟ್ಕೊಂಡಿರ್ರಿ. ಈಗ ನಾನು ಮೊಸರು ಇತ್ತಲ್ಲ, ಮೊಸರನ್ನ ಈ ರೀತಿ ಒಂದು ಸೋಸೋದ್ರೊಳಗೆ ಹಾಕಿಟ್ಕೊತೀನಿ. ಯಾಕಂದ್ರೆ ಇದ್ರೊಳಗಿಂದು ನೀರೆಲ್ಲ ಹೊರಟೋಗ್ಬೇಕು. ಅದಕ್ಕೋಸ್ಕರ ನೀರನ್ನು ಹೋಗೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಮೊಸರನ್ನು ಒಂದು ಸೋಸೋದ್ರೊಳಗೆ ಹಾಕಿ ಇಟ್ಕೊಂಡಿನಿ. ಮತ್ತು ಅಕ್ಕಿನ ಇಟ್ಕೊಂಡಿದ್ನೆಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಚಲೋ ತಂಗ ಸಣ್ಣಾಗಿ ರುಬ್ಕೊಂಡು ಬರ್ರಿ. ಸಣ್ಣ ಅಂದ್ರೆ ಸಣ್ಣಾಗಿ ರುಬ್ಕೋಬೇಕು ನೋಡಿರಿ. ಈ ರೀತಿಯಾಗಿ ಸಣ್ಣಾಗಿ ನಾನು ಮಿಕ್ಸಿ ಒಳಗೆ ರುಬ್ಕೊಂಡು ಬಂದೀನಿ. ಒಂದು ತೆಳುವಾದಂಥ ಬಟ್ಟೆಯನ್ನು ತೊಗೊಳ್ರಿ, ಬನಿಯನ್ ಬಟ್ಟೆ ಆಗಲಿ ಅಥವಾ ತೆಳ್ಳಂದು ಬಟ್ಟೆ ಇರುತ್ತಲ್ಲ, ಆ ಬಟ್ಟೆಯನ್ನು ತೊಗೊಂಡು ಇದನ್ನು ಚಲೋ ತಂಗ ಎಲ್ಲನೂ ಸೋಸ್ಕೊಳ್ರಿ. ಅಂದ್ರೆ ದಪ್ಪ ದಪ್ಪ ಏನಾದರೂ ಅಕ್ಕಿಯೊಳಗಿಂದು ಹಳಕ್ ಹಳಕಿರುತ್ತಲ್ಲ ಅದೆಲ್ಲ ಹೋಗಿ ಬರೀ ನಮಗೆ ಸಾಫ್ಟ್ ಆಗಿರುವಂಥ ಒಂದು ಅಕ್ಕಿದ ನೀರು ಮಾತ್ರ ಬರಬೇಕು. ಆ ರೀತಿಯಾಗಿ ಮಾಡ್ಕೊಳ್ರಿ. ಇದು ಇನ್ನೂ ನಿಮ್ಗೆ ಜಾಸ್ತಿ ಅಕ್ಕಿದು ಅದು ಚಲ್ಟ ಉಳೀತು ಅಂದ್ರೆ ಇನ್ನೊಂದು ರೌಂಡ್ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಅದನ್ನು ಸೋಸ್ಕೊಳ್ರಿ. ನೋಡಿರಿ, ನಾ ಈ ರೀತಿಯಾಗಿ ಸೋಸಿ ಇಟ್ಕೊಂಡಿನಿ. ಈಗ ಒಂದು ಸಣ್ಣ ಬಾಣಲೆ ತೊಗೊಂಡಿನಿ ನಾನು, ಯಾಕಂದ್ರೆ ಸ್ವಲ್ಪನೇ ಇದು ಕ್ರೀಮ್ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಸಣ್ಣ ಬಾಣಲೆ ಒಳಗೆ ಇದನ್ನು ಅಕ್ಕಿ ಸೋಸಿರುವಂಥ ನೀರನ್ನು ಹಾಕ್ಕೊಂಡು ಇದನ್ನು ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಇದು ಜಲ್ದಿನ ಗಟ್ಟಿ ಆಗಿಬಿಡ್ತೈತಿ, ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಮಾಡ್ಕೊಳ್ರಿ. ಮತ್ತು ಕೇಸರ್ ಹಾಕಿರುವಂಥ ಹಾಲಿತ್ತಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೇನಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಅದನ್ನು ಕೂಡ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಇದಕ್ಕೆ ಭಾಳ ನಿಮಗೆ ಗಟ್ಟಿ ಅನ್ಸಕತ್ತಂದ್ರೆ ಇನ್ನೊಂದು ಸ್ವಲ್ಪ ಬೇಕಿದ್ರೆ ಹಾಲನ್ನು ಮಿಕ್ಸ್ ಮಾಡ್ಕೊಳ್ರಿ. ಹಾಲನ್ನು ಮಿಕ್ಸ್ ಮಾಡ್ಕೊಳೋದ್ರಿಂದ ಕೂಡ ನಮ್ಮ ಮುಖಕ್ಕೆ ಒಂದು ಒಳ್ಳೆ ಸಾಫ್ಟ್ನೆಸ್ಸು ಮತ್ತು ಬ್ರೈಟ್ನೆಸ್ಸು ಮತ್ತು ವೈಟ್ನೆಸ್ ಕೂಡ ಬರ್ತೈತಿ. ಈಗ ಇದನ್ನು ತಳಗಿಳಿಸಿ ಇಟ್ಕೊಂಡ್ಬಿಡ್ರಿ. ಈಗ ನಾನಿಲ್ಲೇ ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ನೆಲ್ಲ, ಸಿಪ್ಪಿ ತೆಗೆದಿಟ್ಕೊಂಡು ಅದನ್ನು ನಾನು ಸಣ್ಣಾಗಿ ಹೆರ್ಚ್ಕೊಂಡು ಬರ್ತೇನೆ ನೋಡಿರಿ. ಈ ರೀತಿ ಆಲೂಗಡ್ಡೆ ಹೆರ್ಜಿಟ್ಕೊಂಡಿನಿ. ಮತ್ತು ಆಗಲೇ ಒಂದು ಕ್ಯಾರೆಟ್ ತೊಗೊಂಡಿದ್ನಲ್ಲ, ಅದನ್ನು ಕೂಡ ನೀವು ಸಪ್ರೇಟಾಗಾದ್ರೂ ಬೇಕಾದರೂ ತುರ್ಕೊಳ್ರಿ, ಇಲ್ಲ ಅದ್ರೊಳಗನೆ ಎಲ್ಲನೂ ತುರ್ಕೊಂಡು ನಡಿತೈತಿ. ನಮಗೆ ಇದ್ರದ್ದು ರಸ ಮಾತ್ರ ಬೇಕು, ಅದಕ್ಕೋಸ್ಕರ ನಾನು ಎಲ್ಲನೂ ಒಂದ್ರೊಳಗನೆ ತುರ್ಕೊಳಕತ್ತೀನಿ. ಟೊಮೆಟೊ ಇತ್ತಲ್ಲ, ಅದನ್ನು ಕೂಡ ನಾನಿಲ್ಲೇ ಸಣ್ಣಾಗಿ ತುರ್ಕೊಳಕತ್ತೀನಿ. ನಮ್ಗೆ ಇದಿಷ್ಟೂ ಬೇಕಾಗೋದಿಲ್ಲ, ಎಲ್ಲನೂ ಒಂದು ಅರ್ಧ ಅರ್ಧ ಆದ್ರೆ ಸಾಕು. ಒಂದು ಅರ್ಧ ಟೊಮೆಟೊ, ಒಂದು ಅರ್ಧ ಕ್ಯಾರೆಟು, ಒಂದು ಅರ್ಧ ಆಲೂಗಡ್ಡೆ, ಇಷ್ಟಾದ್ರೆ ಸಾಕಾಗುತ್ತೆ ನಮ್ಗೆ. ನೀವು ಜಾಸ್ತಿ ಪ್ರಮಾಣದೊಳಗೆ ಮಾಡ್ಕೊಳಕತ್ತೀರಿ ಅಂತಂದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿರಿ, ಎಲ್ಲನೂ ಅರ್ಧ ಅರ್ಧ ಯೂಸ್ ಮಾಡ್ಕೊಂಡೆ ನಾನು.
ಈಗ ನೋಡಿರಿ, ಮೊಸರು ಗಟ್ಟಿಯಾಗಿತ್ತಲ್ಲ, ನೀರೆಲ್ಲ ಹೋಗಿ ಅದನ್ನು ಇದು ಅಕ್ಕಿ ಹಿಟ್ಟು ನಾನು ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ಕೊತೀನಿ. ಮತ್ತು ಇದ್ರದ್ದು ಕೂಡ ರಸ ಮಾತ್ರ ಬೇಕಾಗುತ್ತೆ. ಬಟ್ಟೆಯಲ್ಲಿ ಹಾಕ್ಕೊಂಡು ಬೇಕಾದ್ರೂ ಹಿಂಡ್ಕೊಳ್ರಿ, ಇಲ್ಲ ಈ ರೀತಿ ಸೋಸೋದೊಳಗೆ ಹಾಕ್ಕೊಂಡು ಬೇಕಾದ್ರೂ ಇದನ್ನು ರಸನೆಲ್ಲ ತಕ್ಕೊಂಬಿಡ್ರಿ. ಚಲೋ ತಂಗ ಸ್ಪೂನ್ಲಿಂತ್ರ ಅದನ್ನು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ರಿ. ಅಂದ್ರೆ ರಸ ಮಾತ್ರ ಇಳಿತೈತಿ ಇದ್ರ ಕೆಳಗಡೆ. ನೋಡಿರಿ, ಈ ಥರ ಅದ್ರದ್ದು ಹಳಕಳಕ ಬೀಳಬಾರ್ದು, ಮುಖಕ್ಕೆ ಹಚ್ಕೊಳೋದಕ್ಕೆ ಸರಿ ಅನ್ಸೋದಿಲ್ಲ. ನೋಡಿರಿ, ಈ ರೀತಿ ಮಾಡ್ಕೊಳ್ರಿ. ಈಗ ಇದನ್ನು ಕೂಡ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಒಂಥರ ಪೇಸ್ಟ್ ಗತೆ ಬರಬೇಕು, ಅಂದ್ರೆ ಕ್ರೀಮ್ ಥರ ಬರಬೇಕು. ಆ ರೀತಿಯಾಗಿ ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ ನಿಧಾನಕ್ಕೆ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಗ್ಲಿಸರಿನ್ ತೊಗೊಂಡೀನಿ. ಇದು ನಿಮ್ಗೆ ಮೆಡಿಕಲ್ ಶಾಪ್ ಒಳಗೆ ಸಿಗ್ತೈತಿ, 60 ರುಪೀಸ್ ಇದಕ್ಕೆ. ಇದ್ರದ್ದು ಒಂದು 3ರಿಂದ 4 ಡ್ರಾಪನ್ನು ಹಾಕ್ಕೊತೀನಿ. ಇದನ್ನು ಹಾಕ್ಕೊಳೋದ್ರಿಂದ ನಮ್ಮದು ಸ್ಕಿನ್ಗೆ ಒಳ್ಳೆ ಗ್ಲೋ ಬರ್ತೈತಿ ಮತ್ತು ಸಾಫ್ಟ್ ಕೂಡ ಆಗ್ತೈತಿ ಇದನ್ನು ಹಾಕ್ಕೊಳೋದ್ರಿಂದ. ಇದನ್ನು ಒಂದು ಸ್ವಲ್ಪ ಇದ್ರೊಳಗೆ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ನೀವು ಒಂದು ವಾರದವರೆಗೂ ಫ್ರಿಜ್ ಒಳಗೆ ಇಟ್ಕೊಂಡು ನೀವು ಇದನ್ನು ಬಳಸ್ಕೋಬೋದು. ನಾನಿಲ್ಲೇ ಜೇನುತುಪ್ಪದ ಬಾಟ್ಲ್ ಇರ್ತೈತಲ್ಲ ಅದ್ರೊಳಗೆ ಹಾಕ್ಕೊಂಡಿನಿ. ಯಾವುದೇ ರೀತಿಯಾದಂಥ ಸ್ವಲ್ಪ ಖಾರ ಇರುವಂಥದ್ದು ಅಥವಾ ಏನಾದರೂ ನೀವು ಅಡುಗೆ ಮಾಡುವಂಥ ಬಾಟ್ಲಾಗಲಿ ಪಾತ್ರೆ ಆಗಲಿ ಯೂಸ್ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ ಇದಕ್ಕೆ. ಯಾಕಂದರೆ ಇದು ಫೇಸ್ಗೆ ಹಚ್ಕೊಳೋ ಕ್ರೀಮಲ್ಲ, ಮುಖ ಉರಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಪಾತ್ರೆಗಳನ್ನ ಉಪಯೋಗಿಸ್ಕೊಳ್ರಿ. ಈಗ ನಾನು ಲಯನ್ ಹನಿ ತರ್ತಿದ್ನಲ್ಲ ಅದೇ ಬಾಟ್ಲೊಳಗೆ ಇದನ್ನು ತುಂಬಿಟ್ಕೊಂಡಿನಿ. ಈಗ ಹೆಂಗೆ ಹಚ್ಚೋದಂತ ತೋರಿಸ್ತೀನಿ. ನೀವು ಇದನ್ನು ಫೇಸ್ಗೆನ ಹಚ್ಕೋಬೇಕು, ಕೈಗೂ ಹಚ್ಕೊಂಡ್ರು ನಡಿತೈತಿ. ಈಗ ನಾನು ನಿಮಗಿಲ್ಲೇ ಕೈಗೆ ಹಚ್ಚಿ ತೋರ್ಸಕತ್ತೀನಿ ನೋಡಿರಿ. ಇದನ್ನು ಕೈಗೆ ಚಲೋ ತಂಗ ದಪ್ಪ ದಪ್ಪ ಹಚ್ಕೊಳ್ರಿ, ದಪ್ಪನಾಗಿ ಈ ರೀತಿಯಾಗಿ ಹಚ್ಕೊಳ್ರಿ. ಫುಲ್ ಕೈ ತನ್ನ ಪೂರ್ತಿ ಕೈನೂ ನೀವು ಹಚ್ಕೋಬೋದು. ನಾನು ಈಗ ಸ್ವಲ್ಪ ನಿಮ್ಗೆ ಹಚ್ಕೊಂಡು ತೋರ್ಸಕತ್ತೀನಿ. ಈ ರೀತಿ ದಪ್ಪನಾಗಿ ಹಚ್ಕೊಳ್ರಿ. ಎಷ್ಟು ಗ್ಲೋ ಬರ್ತೈತಿ ಅಂತಂದು ಹೇಳಿದ್ರೆ ನಿಮ್ಗೆ ನಂಬಕ್ಕಾಗೋದಿಲ್ಲ, ಅಷ್ಟು ಗ್ಲೋ ಬರ್ತೈತಿ ನಿಮ್ಗೆ. ಮುಖದ ಕಾಂತಿ ಆಗಲಿ ಕೈ ಆಗಲಿ ಸಾಫ್ಟ್ ಆಕೈತಿ. ಯಾರ್ದಾದ್ರೂ ಡ್ರೈ ಸ್ಕಿನ್ ಇತ್ತಪ್ಪ ಅಂತಂದೆ ಅಂದರೆ ಅದು ಕೂಡ ಡ್ರೈ ಸ್ಕಿನ್ನನ್ನು ಹೋಗಲಾಡಿಸುತ್ತೆ ಇದು ಒಂದು ಕ್ರೀಮ್. ನೋಡಿರಿ, ನಾ ಈ ರೀತಿ ಹಚ್ಕೊಂಡಿನಿ. ಇಷ್ಟು ಕಪ್ಪೈತಿ ನೋಡಿರಿ ನನ್ನ ಕೈ ಮೊದಲಿಗೆ ನಾನು ಹಚ್ಕೊಂಡು. ಈಗ ನೋಡಿರಿ, ಒಂದು 10 ನಿಮಿಷ ಬಿಡಬೇಕು ಇದನ್ನು ಹಚ್ಕೊಂಡು. 10 ನಿಮಿಷ ಆದಮೇಲೆ ನೋಡಿರಿ ಎಲ್ಲ ಸ್ವಲ್ಪ ಒಣಗಾಕತ್ತೈತಿ. ಈಗ ನಾನು ಇದನ್ನು ತಣ್ಣೀರಿನಿಂದ ತೊಳ್ಕೊಂಡು ಬರ್ತೇನೆ ನೋಡಿರಿ. ನೋಡಿರಿ ಎಷ್ಟು ಗ್ಲೋ ಬಂತು ಮೊದಲಿನ ಕೈಗೂ ಈಗಿನ ಕೈಗೂ ಎಷ್ಟು ಡಿಫ್ರೆನ್ಸ್ ಅನಿಸ್ತೈತೆ ನೋಡಿರಿ. ಬೇಕಿದ್ರೆ ನಾನು ನಿಮ್ಗೆ ಹಚ್ಚಿರೋ ಕೈ ಮತ್ತು ಹಚ್ಚದೇ ಇರೋ ಕೈ ಎರಡನ್ನೂ ತೋರಿಸಿದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ ನೋಡಿರಿ. ಇದು ಹಚ್ಚಿರೋ ಕೈ, ಅದು ಹಚ್ಚದೇ ಇರುವಂಥ ಕೈ, ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತಲ್ಲ ಎಷ್ಟು ಗ್ಲೋ ಬರ್ತೈತಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿರಿ, ಭಾಳನ ಒಳ್ಳೆ ಕ್ರೀಮ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.